ಅಘೋರಿಗಳು ತುಂಬಾ ಕೋಪಿಷ್ಟ್ರು, ತುಂಬಾ ಅವರ ಹಠ ಸಾಧಕರು ಅಂತ ಕರೀತಾರೆ.
ಅನುಷ್ಠಾನ ಮಾಡಬೇಕಾದ್ರೆ ಬೀಜಾಕ್ಷರಿಗಳು ಅಥವಾ ಅವ್ರು ಏನು ಸಾಧನೆ ತಗೊಂಡಿರ್ತಾರೆ ಅದ್ರ ಪ್ರಕಾರನೇ ಕೋಪ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಉಗ್ರವಾದ ದೇವತೆಗಳನ್ನೇ ಪೂಜೆ ಮಾಡೋದು.
ಪೂಜೆ ಮಾಡೋದು.
ಮಹಾಕಾಳಿ, ದಶಮಹಾವಿದ್ಯಾ ದೇವತೆಗಳನ್ನ ಮಾಡ್ತೀವಿ.
ಓಕೆ, ಭೈರವಿ.
ದಶಮಹಾವಿದ್ಯಾ ದೇವತೆಗಳೆಲ್ಲ ಉಗ್ರ.
ಹ್ಮ್ ಹ್ಮ್
ನಾವು ಅದೇ ರೀತಿ ಕೋಪಿಷ್ಟನು, ಕೋಪ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಈಗ ನಾವು ಅನುಷ್ಠಾನ ಕೂತ್ಕೊಂಡಾಗ ಆ ದೇವತೆನ ನಾವು ಆವಾಹನೆ ಮಾಡಿದಾಗ, ಆ ದೇವತೆನ ನಾವು ಯಾವಾಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಕೋಪ ನಮಗೂ ಇರುತ್ತೆ.
ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ಮಾತಾಡ್ಸಕ್ಕೆ ಹೋಗ್ಬಾರ್ದು.
ಸೈಲೆಂಟಾಗಿ ಇದ್ಬಿಡ್ಬೇಕು.
ಹಾಂ, ಮತ್ತು ಅದಕ್ಕೆ ಅವ್ರು ಹೇಳೋದು, ಕೆಲವರು ಅಘೋರಿಗಳು ನೋಡಿದ್ರೆ ಭಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಅಷ್ಟೇ ಅನುಷ್ಠಾನ ಭೈರವ ಪೂಜೆ ಮಾಡೋಕ್ಕೆ ಅಂತ ಕೂತಾಗ ಭೈರವಂದು ಹವನ್ ಮಾಡುವಾಗ ಯಾರೂ ಮಾತಾಡ್ಸಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ನಾವು ನಮ್ಮ ನಮ್ಮ ನಾವು ನಾವಾಗಿರಲ್ಲ ಆಗ.
ತಪಸ್ಸಿನ.
ಸೊ ಯಾವಾಗ ನಾವು conscious mind, super conscious mind reach ಆಗಿರ್ತೀವಿ, ಆವಾಗ ನಾವು ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರೇ ಅಡ್ಡ ಬಂದರೂ ಹೊಡಿತೀವಿ, ಯಾರೇ ಬಂದರೂ ಬೈತೀವಿ, ಡಿಸ್ಟರ್ಬ್ ಮಾಡಿದ್ರೆ ಬೈತೀವಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಆತ್ಮ ಟು ಪರಮಾತ್ಮ ಜಾಯಿನ್ ಆಗಿರ್ತೀವಿ.